ಹಲೋ ಹಾಯ್ ಫ್ರೆಂಡ್ಸ್, ನಮ್ಮದು ಇವತ್ತು KGN ಮೋಟರ್ಸ್ದು 5K complete ಆಗಿತ್ತು. ನಾವು ಕೇಕು ಪಾರ್ಟಿ ಮಾಡ್ತಿದ್ದೀವಿ ಇವತ್ತು. ನ್ಯೂ ಇಯರ್ದು ಎರಡು ಒಂದೇ ಸತಿ ಪಾರ್ಟಿ ಮಾಡ್ತಿದ್ದೀವಿ. ನೋಡಿ, ಈಗ ಕೇಕು ಇಲ್ಲೇ ಕೇಕ್ ತರಕ್ಕೆ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಆಯಿತು, ಕೇಕ್ ಹಿಡ್ದು ಈಗ ಹೊಂಟಿದ್ವಿ ನಾವು. ಹೋಗ್ಬಿಟ್ಟು ಮಿಕ್ಕಿದ್ದು ತೋರಿಸ್ತೀವಿ. ನೋಡಿ ಫ್ರೆಂಡ್ಸ್, ನಾವು ಹೋಯ್ತಾ ಇದ್ದೀವಿ ಕೇಕ್ ತಗೊಂಡು. ಕೇಕ್ ತಗೊಂಡಿದ್ದೀವಿ, ಹೋಯ್ತಾ ಇದ್ದೀವಿ. ಇನ್ನೇನು ಸ್ವಲ್ಪ ದೂರ ಐತೆ ನಮ್ಮ ಅಂಗಡಿ. ಇವತ್ತು ದಬಾಯ್ಸ್ ಪಾರ್ಟಿ. 5K complete ಆಗೈತೆ, ನ್ಯೂ ಇಯರ್ ಬೇರೆ ಬಂದೈತೆ. ಡಬಲ್ ಹೆಸರಲ್ಲಿ ಪಾರ್ಟಿ. ನೋಡಿ ಫ್ರೆಂಡ್ಸ್, ನಾವು ಬಂದು ಕೇಕ್ ತಗೊಂಡು ನಮ್ಮ ಅಂಗಡಿಗೆ. ನೋಡಿ, ಇದೇ ನಮ್ಮ ಅಂಗಡಿ. ನೋಡಿ, ಅವರು ಪಾರ್ಕ್ ಮಾಡ್ತಾರೆ ಕೇಕ್ ಹಾಕಕ್ಕೆ, ಸೈಡ್ಗೆ ಹಾಕ್ತಾರೆ. ನೋಡಿ ಫ್ರೆಂಡ್ಸ್, ತೊಳಿತಾವ್ರೆ ಇನ್ನ. ಎಲ್ಲ ಬಂದು ಸಬ್ಸ್ಕ್ರೈಬರ್ಸ್ ಕಾಯ್ತಾವ್ರೆ. ನೋಡಿ, ಇವರು ಲೈವ್ ಅಲ್ಲಿ ಹೋಗೋರೆ. ಇವ್ರು ಗೊತ್ತಲ್ಲ, ನವಾಜ್ ಕನ್ನಡಿಗ. ನೋಡಿ, ಲೈವ್ ಹೋಗೋರೆ. ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಕೇಕ್ ಅಲ್ಲಿ ವೇಟಿಂಗ್ ಫಾರ್ ಮೀ. ಸಬ್ಸ್ಕ್ರೈಬರ್ಸ್ ಎಲ್ಲ ಬಂದವ್ರೆ ನೋಡಿ ಸರ್. ನೋಡಿ ಫ್ರೆಂಡ್ಸ್, ನಮ್ಮದು ಕೇಕು ನೋಡಿ.
ಇಬ್ರವ್ರೆ, ಇಬ್ರಾಗೋರು. ಇವನೊಬ್ಬ, ರಿಜು ಒಬ್ಬ. ಯಾವ ರಿಜು? ಟೈಲರು. ಅವನೆಲ್ಲ
ಯಾರೋ ಎಳ್ಕೊಂಡಿರೋ, ಯಾರು ಇದು ಮಾಡಿರ್ತಾರೆ.
ಇಷ್ಟೊತ್ತಿಗೆ ಮಲಗಿಸಿದ್ಯಲ್ಲ ಅವನಲ್ಲಿ.
सो गया जी जी, उठाया नहीं उठा।
ಸೋ ಗಯಾ. ಬರ್ರ ಬೇಗ. ಸುಮ್ಮನಿಲ್ಲ ಗಾಡಿಲಿ ಅವ್ರು ಹಂಗ್ ಹೋಯ್ತಾರೆ. ಕರಿ ಮೇಡಮ್, ಲಿಫ್ಟ್ ನೋಡಿ ಹತ್ತಕ್ ಹೋದರು.
ಹಾ, ಶುರು ಹಚ್ಕೊಳ್ ಗುರು.
ನೋಡಿ ಫ್ರೆಂಡ್ಸ್, ಎಲ್ಲ ಸಬ್ಸ್ಕ್ರೈಬರ್ ನಿಂತವ್ರೆ.
ಅದು 30 ರೂಪಾಯಿ ಮೊಬೈಲ್ ತಗೊಂಡು ನೀವು ಈ ಥರ ವಿಡಿಯೋ ಮಾಡಿ, ನಿಮ್ಗೆ ಏನಾರು ನಾವು ಐಫೋನ್ ಕೊಡ್ತೀರಿ. ಅಲ್ಲಿ ನೋಡ್ಕೊಂಡು ಬರೀ ಅತ್ತೆ ತಗೋ ಹೋಗ್ತೀರಾ? ಸಾಕ್ಬಿಡಿ.
ಸಾಕ್ಬಿಡ್ರಪ್ಪ. Wish happy new year sir. ಎಲ್ಲರಿಗೂ ವಿಶ್ ಹ್ಯಾಪಿ ನ್ಯೂ ಇಯರ್. ಬರ್ರೋ ಯಾಕೋ?
ಬರ್ರೋ, ಇನ್ನೂ ಐತೆ.
ಅವ್ನು ತಿಂತಾನೆ. ನಾಗ ಪೀಸ್ ಮಾಡು, ಪೀಸ್ ಮಾಡು. ಟೈಮ್.
ಮತ್ತೆ ಇಲ್ಲ, ಅದಲ್ಲ ಅವ್ರ ಕಡಲ್ಲ ಬಾ.
ಬಾಣ ಅಣ್ಣ. ಎಲ್ಲ ಆಗೋಯ್ತು ಪಾರ್ಟಿ.
ಹಿಂಗಂದ್ರೆ ಎಣ್ಣೆ ಕರ್ತಾವ ನಿಮ್ ಕತೆ ಸುಮ್ಮನೆ ಬಂದಾಗ ಹಿಂಗಂದ್ರೆ.
ಎಲ್ಲ ಹುಡುಗರೆಲ್ಲ ಹೊರಡ್ತಾ ಇದಾರೆ.
ಅವ್ರನ್ನೆಲ್ಲ ತೆಗಿಯೋ, ಇಲ್ಲ ಹುಡುಗರು ತೆಗಿಯೋ.
ಹೋಗ್ತಾರೆ ಹೋಗ್ತಾರೆ, ಬರ್ರಪ್ಪ, ಎಲ್ಲ ಹೋಗಿರಂತೆ, ಊಟ ಮಾಡ್ಕೊಂಡು.
ಹಾ.
ನೋಡಿ ಫ್ರೆಂಡ್ಸ್, ಇಷ್ಟು ಕೇಕ್ ಖಾಲಿಯಾಗಿದೆ ಅಷ್ಟೇ.
ಮನೆಗೆ ತಗೊಂಡೋಗಿ ತಿನ್ನು.
ಜನ ಕೇಕೆ ತಿನ್ನಲ್ಲ ಅಂತಾರಪ್ಪ, ಏನ್ ಕತೆನೋ ಗೊತ್ತಿಲ್ಲ.
ಮನೆಗೆ ತಗೊಂಡೋಗಿ ತಿನ್ನಯ್ಯ.
ಕೇಕೆ ತಿನ್ನಲ್ಲ ಅಂತಾರೆ ಜನ.
ಮನೆಗೆ ತಗೊಂಡೋಗಿ ತಿನ್ನು.
ಅಮ್ಮ ಬರೋ, ಹಂಗೆ ಕೊಡು. ಅವ್ನಿಗೆ ರೋಸ ರೋಸ ಕೊಡ. ರೋಸ್ ತಿಂದ್ಬಿಡ್ತಾನೆ.
ಏ, ಮುಂದೋಡ್ಕೊಂಡು ಹೋಗೋದನು.
ಅದನ್ನ ಯಾರು ತಿನ್ನಲ್ಲ, ಬರುತ್ತೆ ಪ್ಲೇಟ್ ಮೇಲೆ.
ಬಾರೋ.
ಏ ಕುಳ.
ಸರಿ ಬಾಸ್, ಬಾಯ್.
ಕೊಡು ಅವನಿಗೆ, ಅವ್ನಿಗೆ ಕೊಡ.
ಗುಂಡ ಗುಂಡ.
ಎಲ್ಲ ಕೊಡು ತಿನ್ನ. ಗುಂಡು ಗುಂಡನ್ಗೆ ಕೊಟ್ಟೆ. ಹಾ ಹಾ.
तुम्हें खा देंगे क्यों बोलो?
ಖಾತಿ ಖಾತಿ.
ನೋಡಿ.
ಅಪ್ಪಿ ಅದನ್ನ ಹೇಳಿ ಅಪ್ಪಿ.
ಬೇರೆ ಹಾಕೋರೆ. ಮಿಕ್ಸರ್ ಕೇಕ್ ಎಲ್ಲ ಸುಮ್ಮನೆ ನಿನ್ ಕಡೆ ನೆನ್ಕ ಮಾಡುದು.
ಓ 5K.
ನೋಡಿ ಫ್ರೆಂಡ್ಸ್, ಇಷ್ಟು ಕೇಕ್ ಖಾಲಿಯಾಗಿದೆ ಅಷ್ಟೇ.
ಮನೆಗ್ ತಗೊಂಡೋಗ್ ತಿನ್ನು.
ಜನ ಕೇಕೆ ತಿನ್ನಲ್ಲ ಅಂತಾರಪ್ಪ, ಏನ್ ಕತೆನೋ ಗೊತ್ತಿಲ್ಲ.
ಮನೆಗ್ ತಗೊಂಡೋಗ್ ತಿನ್ನಯ್ಯ.
ಕೇಕೆ ತಿನ್ನಲ್ಲ ಅಂತಾರೆ ಜನ.
ಮನೆಗ್ ತಗೊಂಡೋಗ್ ತಿನ್ನು.
ತಮ್ಮ ಬರೋ, ಅವ್ನಿಗೆ ಕೊಡು. ಅವ್ನಿಗೆ ರೋಸ್ ರೋಸ ಕೊಡ. ರೋಸ್ ತಿಂದ್ಬಿಡ್ತಾನೆ.
ಏ, ಮುಂದೆ ಹೋಗೋದೇನು?
ಅದನ್ನ ಯಾರು ತಿನ್ನಲ್ಲ, ಬರುತ್ತೆ ಪ್ಲೇಟ್ ಮೇಲೆ.
ಬಾರೋ.
ಏ ಕುಳ.
ಸರಿ ಬಾಸ್, ಬಾಯ್.
ಕೊಡ ಅವನಿಗೆ, ಅವ್ನಿಗೆ ಕೊಡ.
ಗುಂಡ ಗುಂಡ.
ಎಲ್ಲ ಕೊಡ ತಿನ್ನ. ಗುಂಡು ಗುಂಡನ್ಗೆ ಕೊಟ್ಟೆ.
उघडा.
ಹಾ ಹಾ.
तुम्हें खा देंगे क्यों बोलो?
ಖಾತೆ ಖಾತೆ.
ನೋಡಿ ಬರಲ್ಲ.
दोला
ಬೇರೆ ಹಾಕೋರೆ.
ಏ, ತಿನ್ನ ತಿನ್ನ, ಏನಾಗಲ್ಲ. ಇದ್ರೆ ಪಾನಿ ರೇ ಉಸೈತಾರೆ ಪಾನಿ ಹೋಯ್ತಾರೆ.
ನೀರು ಕೊಡೋಣ.
ಯಾಕ್ಲಾ ಖಾರ ಆಯ್ತಾ?
ಮಿರ್ಚಿಗೆ ಖಾಲಿ.
ಸರ್, ಜಾಸ್ತಿ ಖಾರ ಆಯ್ತಾ?
ನಮ್ಗೆ ಕರೆಕ್ಟ್ ಆಗದಪ್ಪ.
ನಿಮಗೆ ಕರೆಕ್ಟ್ ಆಯ್ತಾ?
ಮೆಣಸಿನ್ಕಾಯಿ ತಿನ್ಬಿಟ್ಟೆ.
ಎಲ್ಲೋ ಮಧ್ಯಾಹ್ನ ಇಲ್ಲೋಡು, ಮಧ್ಯಾಹ್ನ ಫುಲ್ ಇದಾಗದೆ.
ಫುಲ್ ತಿಂದೆ.
ಹಾ.
ಗ್ರೇವಿ ಕುಷ್ಕ, A1 biryani ಮಾಡಿದ್ದು.
ಏನಾ ಬಿರಿಯಾನಿನಾ?
ಕುಷ್ಕ ಗ್ರೇವಿ 10 ಕೆಜಿ.
ಹೆಂಗದು?
ಅವರೇ ಮಾಡ್ಕೊಡೋದು, ದುಡ್ಡು ಕೊಡೋದು. ಚಿಕನ್ ನಾವು ಕೊಡ್ತೀವಿ ಅಷ್ಟೇ ಬರೀ.
ಅಡುಗೆ ಮಾಡೋದಕ್ಕೆ ಮಾತ್ರ ದುಡ್ಡು.
ಐಟಮ್ ಎಲ್ಲ ಅವ್ರದೇ, ಚಿಕನ್ ಮಾತ್ರ ನಮ್ಮದು.
ಹ್ಞೂ. ಹಾಂ, ಹ್ಞೂ. ತಗೊಳ್ಳೋ, ತಿನ್ನು ಬೇಕಾ ತಗೊಳ್ಳೋ.
ಈಗ ಒಂದು ಅಂಗಡಿಗೆ ಹೋಗ್ತೀನಿ.